ಮಂಡ್ಯ ಜಿಲ್ಲೆ ಬಸರಾಳ್ ಗ್ರಾಮದ ವ್ಯಕ್ತಿ ಈ ಹಿಂದೆ 5-6 ದಿವಸದ ಹಿಂದೆ 8ನೇ ತಾರೀಕು ಮಹೇಶ್ ಮತ್ತು ಕುಮಾರ್ ಇವರಿಬ್ಬರು ಸೇರಿ ಒಂದು ಚಟಾಕ್ ಎಣ್ಣೆ ಕುಡಿದು ನಾಕಾಣಿದು ಏನೋ ನಮ್ಮ ಸಮಾಜ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳನ್ನ ನಿಂದನೆ ಮಾಡಿದ್ದಾರೆ. ಆ ನಿಂದನೆಗೆ ನಮ್ದು ಧಿಕ್ಕಾರ. ಅವ್ರೇನು ಇವತ್ತು ನಿಂದನೆ ಮಾಡಿದ್ದಾರೆ, ಆ ನಿಂದನೆ ಒಂದು ಜಾತಿ ಮಾಡಿದ್ದಲ್ಲ, ಎಲ್ಲಾ ಜಾತಿಗೂ ಮಾಡಿದಂತ ನಿಂದನೆ. ಅವ್ರು ಕುಡಿದವ್ರು ಯಾವ ಜಾತಿ ಬೇಕಾದ್ರೂ ನಿಂದನೆ ಮಾಡ್ತಾರೆ. ಇಂಥವ್ರು ಮೊದಲು ತೊಲಗಬೇಕು. ಇಂಥವ್ರು ತೊಲಗಿ ಸಮಾಜಕ್ಕೆ ನೆಮ್ಮದಿ ತರುವಂತ ಕೆಲಸ ಮಾಡಬೇಕು. ಆ ನೆಮ್ಮದಿ ತರುವಂತ ಕೆಲಸ ಮಾಡಬೇಕು ಅಂದ್ರೆ ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಪತ್ತೆ ಮಾಡಿ ಅದಕ್ಕೇನು ಸಮಾಜದ ನಿಂದನೆ, ಜಾತಿ ನಿಂದನೆ ಮಾಡಿದಕ್ಕೆ ಶಿಕ್ಷೆ ಐತೆ, ಆ ಶಿಕ್ಷೆನ ಕೊಡಿಸ್ಬೇಕು. ಯಾಕೆಂದ್ರೆ ಕುಡುಕರು ಮಾತಾಡಿದ ತಕ್ಷಣ ಎಲ್ಲಾರು ಕುಡಿತಾವ್ರು. ಇವಾಗ ಕುಡಿಯೋರೆಲ್ಲ ಮಾತಾಡಕ್ಕೋದ್ರೆ ಸಮಾಜ ಬದುಕಕ್ಕಾಯ್ತದ? ಒಬ್ರಿಗೊಬ್ರು ನೆಮ್ಮದಿಯಾಗಿ ಇರಕ್ಕಾಯ್ತದ? ಈಗ ನಾವು ಆ ಸಮಾಜದ ಮುಖಂಡರು, ಗೌಡ್ರ ಸಮಾಜದವ್ರು ಎಲ್ಲರೂ ಸೇರಿ ನೆಮ್ಮದಿಯಾಗಿ ನಾವು ಕಾಲ ಮಾಡ್ತಾ ಇದ್ದೀವಿ. ತಾಲೂಕಿನಲ್ಲಿ ಅಣ್ತಮ್ಮಂದಿರಂಗಿದ್ದೀವಿ. ಅಂಥವ್ರ ವಿರುದ್ಧವಾಗಿ ಅವರು ಎತ್ತು ಕಟ್ಟಿ ಯಾವನೋ ಒಬ್ಬ ಮಾಡಿದ ಕೆಲಸಕ್ಕೆ ನಾವೆಲ್ಲ ಸಮಾಜನ ಒಟ್ಟಾಡಿಸಿ, ಯಾವುದೇ ಸಮಾಜ ಆಗಿರಲಿ, ಅದು ಸಣ್ಣ ಜಾತಿ ಇರ್ಬೋದು, ದೊಡ್ಡ ಜಾತಿ ಇರ್ಬೋದು, ಚಿಕ್ಕವ್ರು ಇರ್ಬೋದು, ಎರಡು ಜನಾಂಗ ಇರ್ಬೋದು, ಇಲ್ಲಿ ಒಂದು ಅಂಥವ್ರು ಕೂಡ ನಿಂದನೆ ಮಾಡಬಾರ್ದು ನಾವು. ಅವ್ರನ್ನೂ ಗೌರವ ಕಾಣಬೇಕು, ಅವ್ರನ್ನ ನಾವೇ ಸೇಫ್ ಮಾಡಬೇಕು, ಅವ್ರಿಗೆ ತೊಂದರೆ ಆದಾಗ ನಾವೇ ಸ್ಪಂದಿಸ್ಬೇಕು. ಅಂತ ಕೆಲಸನ ಸಮಾಜದ ಮುಖ್ಯ ಮಾಡಬೇಕೇ ಹೊರತು ಇಂಥ ಕೆಟ್ಟ ಕೆಲಸನ ಮಾಡಿ ಸಮಾಜನ ಒಡೆದು ಅವರೇನೋ ತೀಟೆಗೆ ಮಾತಾಡ್ಬಿಟ್ಟು ಇಲ್ಲಿ ಎಲ್ಲಾರು ಒಡ್ಸಾಡೋ ಕೆಲಸನ ಮಾಡಬಾರ್ದು. ಅಂತ ಅಯೋಗ್ಯ ಕೆಲಸನ ಮಾಡೋರೆ. ಅದು ಹೆಚ್ಚಿನಷ್ಟು ಅವ್ನು ಏನು ಮಾತಾಡೋನೆ, ಅದು ಹೆಚ್ಚಿನಷ್ಟು ಮಾತಾಡುವಷ್ಟು ಶಕ್ತಿ ದೇವರು ನಮಗೂ ಕೊಟ್ಟವನೆ. ನಾವು ಕೂಡ ಮಾತಾಡ್ಬೋದು, ಆದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಬರಲ್ಲ. ಆ ಥರ ಮಾತಾಡಿದ್ರೆ ಒಬ್ರು ಹೆಂಗಸ್ರ ಬಗ್ಗೆ, ಒಂದು ಸಮಾಜದ ಬಗ್ಗೆ, ಒಂದು ಜಾತಿ ಬಗ್ಗೆ ಮಾತಾಡೋದಿದೆಯಲ್ಲ, ಅದು ತೂಕ ಮಾತಾಡ್ಬೇಕು. ನಾವು ಮಾತಾಡ್ಬೋದು ಬೇಕಾದಷ್ಟು, ಅವ್ನು ಹತ್ತುವಷ್ಟು ಮಾತಾಡೋಷ್ಟು ಕೆಟ್ಟ ಪದಗಳು ನಮಗೆ ಬರ್ತವೆ. ಅಂತ ಪದನ ನಾವು ಉಪಯೋಗಿಸಿದ್ರೆ ಅವ್ನ ಲೆವೆಲ್ ಹೊಟ್ಟೈತಿ ನಾವು. ಅದರಿಂದ ಅಂತ ಕೆಲಸನ ನಾವು ಮಾಡಬಾರ್ದು, ಅದ ನಾವು ಮಾಡೋದು ಬೇಡ. ಆದ್ರೆ ಪೊಲೀಸ್ನವರು ಈ ದಿಕ್ಕಿನಲ್ಲಿ ಅವ್ರಿಗೆ ಆದಷ್ಟು ಬೇಗ ಶಿಸ್ತು ಕ್ರಮ ತಕೊಂಡು ಮತ್ತೆ ಅವ್ರನ್ನ ಏನದೆ, ಅವ್ರು ಏನದೆ ಶಿಕ್ಷೆ ಕೊಡೋಕ್ಕೆ, ಜಾತಿ ನಿಂದನೆ ಮಾಡಿದ್ರೆ ಏನೈತೆ ಕಾನೂನಲ್ಲಿ, ಅದನ್ನ ಮಾಡಿ ಈ ಜಿಲ್ಲೆಯಿಂದ ಮತ್ತು ರಾಜ್ಯದಿಂದ ಗಡೀಪಾರು ಮಾಡಿ ಇನ್ನೊಬ್ಬರಿಗೆ ಅದು ಮಾದರಿ ಆಗ್ಬೇಕು. ಇನ್ನೊಬ್ಬ ಯಾವನು ಮಾತಾಡಿದ್ರೆ ನನಗೂ ಇದೇ ಗತಿ ಬರ್ತದೆ, ನಾವು ಯಾರ ವಿರುದ್ಧನೂ ಯಾವ ಸಮಾಜ ವಿರುದ್ಧನೂ ಮಾತಾಡಬಾರ್ದು ಅನ್ನೋ ಭಾವನೆ ಬರಬೇಕು ಜನಕ್ಕೆ. ಅದು ಮುಟ್ಟಬೇಕು ಅಂದ್ರೆ ಇವತ್ತು ಪೊಲೀಸ್ ಇಲಾಖೆ ಅವರ ಕಾನೂನನ್ನ ಅವರು ಮಾಡಲೇಬೇಕಾಗ್ತದೆ ಅಂತ ಕಾನೂನ ಮಾಡಬೇಕು ಅಂತ ನಾವು ಸರ್ಕಲ್ ಇನ್ಸ್ಪೆಕ್ಟರ್ ಇವತ್ತು ಕೊಡ್ತಿದ್ದೀವಿ. ಅದು ಜಿಲ್ಲಾ ವರಿಷ್ಠರು ಕೂಡ, ಪೊಲೀಸ್ ವರಿಷ್ಠರು ಕೂಡ ಒತ್ತಾಯ ಮಾಡ್ತೇವೆ, ಇವ್ರನ್ನೂ ಕೂಡ ಒತ್ತಾಯ ಮಾಡ್ತೇವೆ. ಇದಕ್ಕೆ ಅವರು ಸ್ಪಂದಿಸಬೇಕು. ಇಲ್ಲ ಅಂದ್ರೆ ನಾವು ರಾಜ್ಯಾದ್ಯಂತ ಉಗ್ರವಾದ ಪ್ರತಿಭಟನೆ ಮಾಡಲಿಕ್ಕೆ ನಾವೆಲ್ಲ ತಯಾರು ಮಾಡಿದ್ದೀವಿ. ಮೈಸೂರಿನಲ್ಲಿ ನಮ್ಮ ಸುಬ್ರಹ್ಮಣ್ಯವರು ಕೂಡ ಅದೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ನಾವು ಮಾತಾಡ್ಕೊಂಡಿದ್ದೀವಿ. ರಾಜ್ಯದಲ್ಲಿ ಉಗ್ರವಾದ ಪ್ರತಿಭಟನೆ ಆಗಬೇಕು, ಇದು ನಿಲ್ಲಬೇಕು.
ಯಾವುದೇ ಸಮಾಜ ಆಗಿರಲಿ, ನಮ್ದೊಂದೇ ಅಂತಲ್ಲ, ಯಾವ ಸಮಾಜನೂ ಕೂಡ ತುಚ್ಛವಾಗಿ ಕಾಣಬಾರ್ದು. ನಾವು ಬದುಕೋದು ನಮ್ಮ ಬದುಕು, ನಾವು ಊಟ ಮಾಡೋದು ನಮ್ಮನೆ ಅನ್ನ, ನಾವು ತಿನ್ನೋದು ನಮ್ಮನೆ ಅನ್ನ. ಅದರಿಂದ ಇನ್ನೊಬ್ಬರ ಮನದ ನಮಗೆ ಬೇಕಾಗಿಲ್ಲ. ರಾಜಕೀಯ ಮಾಡೋರು ಮಾಡ್ತಾರೆ, ರಾಜಕೀಯವಾಗಿ ಏನೋ ಮಾತಾಡ್ತಾರೆ, ಮಾತಾಡಲಿ, ನಾವು ಮಾತಾಡ್ತೀವಿ, ಅವರು ಮಾತಾಡ್ತಾರೆ. ಜಾತಿದು ಯಾಕೆ ಬರ್ಬೇಕಿಲ್ಲಿ? ಇದನ್ನ ಪ್ರತಿಯೊಬ್ಬ ಸಮಾಜದನ್ನು ಕೂಡ ಖಂಡಿಸ್ಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.